ಚಿಕ್ಕಮಗಳೂರಿನ ಶಾಂತಿನಗರ ವಾರ್ಡ್ನ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲ್ದೊಡ್ಡಿಯಲ್ಲಿ ಕಳೆದ ಕೆಲ ದಿನಗಳಿಂದಲೂ SDMC ಹಾಗೂ ಶಾಲಾ ಆಡಳಿತ ವರ್ಗ ನಡುವೆ ತಿಕ್ಕಾಟ, ಆರೋಪ ಪ್ರತ್ಯಾರೋಪಗಳು ಕೇಳಿ ಬರುತ್ತಿದ್ದು, ಆಡಳಿತ ಹಾಗೂ ಶಾಲಾ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ತಮ್ಮಿಷ್ಟದಂತೆ ಪ್ರತ್ಯೇಕ ಎಸ್ಡಿಎಂಸಿಯ ಹೊಸ ಕಮಿಟಿಯನ್ನೇ ನೇಮಿಸಿಕೊಂಡಿದ್ದಾರೆ ಎಂದು ಹಳೆಯ SDMC ಅಧ್ಯಕ್ಷರಾದ ಮೂರ್ತಿ ಹಾಗೂ ಸ್ಥಳೀಯ ಮುಖಂಡರು, ವಿದ್ಯಾರ್ಥಿಗಳ ಪೋಷಕರು ಸುದ್ದಿಗೋಷ್ಠಿಯ ಮೂಲಕ ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
ಶಾಲೆಯಲ್ಲಿ ಸುಮಾರು 3 ವರ್ಷಗಳಿಂದ ನಮ್ಮ ಮೂರ್ತಿಯವರು SDMC ಅಧ್ಯಕ್ಷರಾಗಿದ್ದರು. ಮತ್ತು 2 ವರ್ಷದಲ್ಲಿ ತುಂಬ ಶಾಲೆಯಲ್ಲಿ ಅಭಿವೃದ್ಧಿ, ಬೆಳ್ಳಿ ಮಹೋತ್ಸವ ಇನ್ನಿತರ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದರು. ತುಂಬ ಚೆನ್ನಾಗಿ ನಡೀತಾ ಇತ್ತು ಸ್ಕೂಲಲ್ಲಿ. HM ಮುಖ್ಯೋಪಾಧ್ಯಾಯರು ಚಂದ್ರಯ್ಯ ಅಂತೇಳಿ ಅವರು ಇವರು ಕೆಲವು ಕಾರ್ಯಕ್ರಮಗಳನ್ನ ಮಾಡಿ ಚೆನ್ನಾಗೇ ಮಾಡಿದ್ದಾರೆ. ಆದರೆ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಮಾಡಿದ ಕಾರ್ಯಕ್ರಮಗಳಲ್ಲಿ ಲೆಕ್ಕ ತೋರಿಸಿಲ್ಲ ಅನ್ನೋ ಒಂದು ಉದ್ದೇಶ, ಮತ್ತು ಕೆಲವೊಂದನ್ನು ಅಕ್ಕಿ, ಬೇಳೆ ಇನ್ನಿತರ ಸಮಸ್ಯೆಗಳನ್ನ ಇವನು ನಮ್ಮ ಅಧ್ಯಕ್ಷರು SDMC ಅಧ್ಯಕ್ಷರು ಹೋಗಿ ಪರಿಶೀಲಿಸಿದಾಗ ಅಲ್ಲಿ ಕೆಲವೊಂದು ವ್ಯತ್ಯಾಸಗಳು ಕಂಡು ಬಂದಾಗ ಕ್ವಶನ್ ಮಾಡಿದ್ದಾರೆ. ಕ್ವಶನ್ ಮಾಡಿದ ತಕ್ಷಣ ತರಾತುರಿಲಿ, ಅಂದರೆ ಈಗ ಚುನಾವಣೆ ಇದು ಪರೀಕ್ಷೆ ನಡೀತಿದೆ ಮಕ್ಕಳಿಗೆ, ಒಂದು ಪರೀಕ್ಷೆ ನಡೀತಿರೋ ಸಂದರ್ಭದಲ್ಲಿ ಮತ್ತು ಶಾಲಾ ರಜಾ ಸಿಗುತ್ತೆ ಈಗ ಮಕ್ಕಳಿಗೆ, ಅಕಾಡೆಮಿಕ್ ಇಯರ್ ಈಗ. ಮತ್ತು 8ನೇ ಕ್ಲಾಸ್ ಓದೋಂಥ ಮಕ್ಕಳು 9ನೇ ಕ್ಲಾಸ್, ನಮ್ಮದು 8ನೇ ಕ್ಲಾಸಿಗೆ ಲಾಸ್ಟ್ ಇರೋದ್ರಿಂದ 9ನೇ ಕ್ಲಾಸಿಗೆ ಹೋಗ್ತಾರೆ. ಅಂಥ ಮೆಂಬರ್ಗಳನ್ನು ಕೂಡ ನಮ್ಮ ಇದರಲ್ಲಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಅಧ್ಯಕ್ಷ SDMC ಚುನಾವಣೆ ನಡೆಯೋ ಸಂದರ್ಭದಲ್ಲಿ ಕೋರಮ್ ಇರಬೇಕು, ಕೋರಮ್ ಇರಲಿಲ್ಲ. ಕೋರಮ್ ಇಲ್ಲದೇ ಚುನಾವಣೆ ಮಾಡಿ ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆನೂ ಮಾಡಿದ್ದಾರೆ. ಮತ್ತು ನಾವು ಇವನು ಕ್ವಶನ್ ಮಾಡ್ತಾರೆ ಅಂತೇಳಿ ತುಂಬ ಕ್ವಶನ್ ಮಾಡ್ತಾರೆ. PM Shri ಯೋಜನೆ ದುರ್ಬಳಕೆ ಆಗ್ತಿದೆ, 45 ಲಕ್ಷ ದುಡ್ಡು ಬಂದಿದೆ, ಆ ದುಡ್ಡನ್ನು ದುರ್ಬಳಕೆ ಆಗ್ತಾಯಿದೆ ಅನ್ನೋ ಉದ್ದೇಶದಿಂದ ಕ್ವಶನ್ ಮಾಡಿದ್ದಕ್ಕೋಸ್ಕರ ದುರುದ್ದೇಶವಾಗಿ ಮತ್ತು ಸ್ಥಳೀಯ ಶಾಸಕರ ಒಂದು ಕುಮ್ಮಕ್ಕಿನಿಂದ ಈ ಕೆಲಸ ಮಾಡ್ತಿದ್ದಾರೆ.
HMನ ಅಮಾನತಾಗಿಟ್ಟು ಎಲೆಕ್ಷನ್ ಮಾಡಬೇಕಾಯ್ತು. ಅವ್ರು ಹಂಗೆ ಬಂದು ದುರಾಡಳಿತ ಮಾಡಿ ನಮ್ಮ ಶಾಲೆಯನ್ನು ರಾಜಕಾರಣ ಮಾಡೋಕ್ಕೆ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಆ ಶಾಲೆಯಲ್ಲಿ ರಾಜಕಾರಣ ಮಾಡೋಕ್ಕೆ ಬಿಡಲ್ಲ. ಈ ಶಾಲೆಗೆ ಬಾತ್ರೂಮ್ ತೊಳೆಯೋಕ್ಕಂತ 7,000 ರೂಪಾಯಿ ಬರುತ್ತೆ. ಮಕ್ಳ ಕೈಲಿ ತೊಳಸ್ತಾರೆ. ಮಕ್ಳ ಕೈಲಿ ಯಾವುದೇ ಕಾರಣಕ್ಕೂ 7,000 ರೂಪಾಯಿ ದುಡ್ಡು ಏನಾಯಿತು ಅದು ತನಿಖೆ ಆಗಬೇಕು. ಮಕ್ಳು ಯಾಕೆ ತೊಳಿತಾರೆ? ಮತ್ತು ಎರಡನೇದು, ಏನಾದ್ರು ಮಾತಾಡಿದ್ರೆ ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಅದೇ ಶಾಲೆಯಲ್ಲಿ ಹುಲಿಗೌಡ್ರಿಗಂತ ಅಟ್ರಾಸಿಟಿ ಕೇಸ್ ಮಾಡಿದರು. ಹಂಗೆಲ್ಲ ಆಗಬಾರ್ದಲ್ವ? ಶಿಕ್ಷಕರು ಮಕ್ಕಳಿಗೆ ಒಂಥರ, ನಮಗೂ ಒಂಥರ ಗುರುಗಳು. ನಾನು SDMC ಅಧ್ಯಕ್ಷರಾಗಿದ್ದೆ 3 ವರ್ಷ. ಆ ಶಾಲೆಯನ್ನು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಿದ್ದೆ. ಈಗ ಮಾತೆತ್ತಿರ ಅಟ್ರಾಸಿಟಿ ಕೇಸ್ ಮಾಡಿದ್ರೆ ನಾವು ಯಾವ ಥರ ಓಡಾಡೋದು ಆ ಶಾಲೆಗೋಸ್ಕರ? ಅವರು ಒಂದು HMಗೆ ಬಿಡಲಿಲ್ಲ, ನಮ್ಮಂಥವ್ರಿಗೆ ಬಿಡ್ತಾರೆ ಅವರು.
ಅವನಿ ಅಂತ ನನ್ನ ಮಗ ಅದೇ ಸ್ಕೂಲಲ್ಲಿ, ಕಲ್ದೊಡ್ಡಿ ಶಾಂತಿನಗರ ಸ್ಕೂಲಲ್ಲಿ 7ನೇ ತರಗತಿ ಓದ್ತಾ ಇದ್ದಾನೆ. ಮಕ್ಕಳಿಗೆ ಸ್ಕೂಲಲ್ಲಿ ಏನೋ ಜಗಳ ಆಗಿದೆ. ಈಗ ಜಗಳ ಆದಾಗ ಟೀಚರ್ಸ್ಗಳಾಗಲಿ ಒಂದು HM ಆಗಿರ್ಬೋದು, ಅವರೇ ಒಂದು ಸ್ವಲ್ಪ ನಮಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ಬೋದಾಗಿತ್ತು. ಇಲ್ಲಾಂದರೆ ಒಂದು ಎರಡು ಜನ ಜಗಳ ಆಡ್ದವ್ರಿಗೂ ಒಂದು ಹೊಡ್ದು ಗಿಡ್ದು ಏನಾದರೂ ಬುದ್ಧಿ ಹೇಳ್ಬೋದಾಗಿತ್ತು. ಇವರು TC TC ಮೇಲೆ ರೆಡ್ ಇಂಕಲ್ಲಿ ಅವ್ರನ್ನ ಭವಿಷ್ಯದ ಬಗ್ಗೆ ಬರೆದು ಮಕ್ಳ ಹತ್ರ ಕೊಟ್ಟು ಕಳಿಸಿದ್ದಾರೆ. ಮತ್ತೀಗ TC ಕೊಟ್ಟಿದ್ದ ವೇಳೆಯಲ್ಲಿ ಮಕ್ಕಳು ಕೆಲವೊಂದು ಮಕ್ಕಳಿಗೆ ತುಂಬ ಇದು ಮಾಡ್ಕೊತಾರೆ, ಮನೇಲಿ ಗೊತ್ತಾದರೆ ಏನಾಗುತ್ತೆ ಏನೋ ಅಂತ. ಅಕಸ್ಮಾತ್ ಸೂಸೈಡೇ ಮಾಡ್ಕೊತಿದ್ರು, ಅಕಸ್ಮಾತ್ ಮನೆ ಬಿಟ್ಟೆಲ್ಲ ಓಡೋಗಿದ್ರು, ಯಾರನ್ನ ಕೇಳೋದು, ಯಾರು ಜವಾಬ್ದಾರಿ ಅದಕ್ಕೆ? ಒಂದು ವಾರ ಬೇಕಿತ್ತಾ TC ನಾವು ಕೊಟ್ಟಿದ್ದೀವಿ ಅಂತ ಹೇಳೋಕ್ಕೆ? ಒಂದು ವಾರ ಬೇಕಿತ್ತಾ? ಒಂದು ವಾರದೊಳಗೆ ಇಷ್ಟು ಈಗ ಏನಾದರೂ ಫಂಕ್ಷನ್ ಇದೆ, ಅಕಸ್ಮಾತ್ ಸ್ಕೂಲಲ್ಲಿ ಏನಾದರೂ ನಡೀತಾ ಇದೆ ಅನ್ಬೇಕಾದ್ರೆ ಫೋನ್ ಮಾಡಿ ಹೇಳ್ತಾರಲ್ಲ, ಹಿಂಗೆ ನಡೀತಿದೆ ಬನ್ನಿ ಹಂಗೆ ಹೇಗೆ ಅಂತೇಳಿ. TC ಕೊಡ್ಬೇಕಾದ್ರೆ ಒಂದು ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ, ಮೇಡಮ್ ಹಿಂಗೆ ಮಾಡಿದ್ದಾರೆ ನಿಮ್ಮ ಮಗ, ನಾವು ಈ ಥರ TC ಕೊಟ್ಟಿದ್ದೀವಿ ಅಂತ ಹೇಳ್ಬೋದಾಗಿತ್ತು. ಒಂದು ವಾರ ಆಗಿದ್ಮೇಲೆ ಅದು ಆ ಸ್ಕೂಲಲ್ಲಿ ಟೀಚರ್ಸ್ ನಮಗೆ ಫೋನ್ ಮಾಡಿ ನಿಮ್ಮ ಮಗ ಬರ್ತಾ ಇಲ್ಲ ಅಂದಿದ್ಮೇಲೆ ಏನಕ್ಕೆ ಅಂತ ಕೇಳಿದ್ಮೇಲೆ ಅವ್ರು ಹೇಳಿದ್ದಾರೆ, ಹಿಂಗೆ ನಿಮ್ಮ ಮಗನಿಗೆ TC ಕೊಟ್ಟಿದ್ದಾರೆ, ಏನು ಎಂತ ಅಂತ ವಿಚಾರಿಸಿ ಅಂತ ಹೇಳಿದ್ಮೇಲೆ ನಾವು ಹೋಗಿ ಸ್ಕೂಲಿಗೆ ಹೋಗಿ ಕೇಳಿದ ಮೇಲೆ ಗೊತ್ತಾಗಿರೋದು. ಈ ಥರ ಎಲ್ಲ ಮಾಡ್ಬೋದಾ ಒಂದು ಶಿಕ್ಷಕರಾಗಿ? ಈ ಥರ ಎಲ್ಲ ಮಾಡ್ಬೋದಾ? ಅವ್ರ ಲೈಫಿನ ಬಗ್ಗೆ ಅವರು ಸ್ವಲ್ಪ ಯೋಚನೆ ಮಾಡ್ಬೋದಾಗಿತ್ತು.
ಅವು ಕೆಲವೊಂದು ಮುಖ್ಯೋಪಾಧ್ಯಾಯರು ಕೆಲವು ಹಗರಣಗಳು ಮಾಡಿದರು. ಅದನ್ನು ನಾವು ಬೆಳಕಿಗೆ ತಂದು ಅದರಿಂದ ನನ್ನ ಮೇಲೆ ಇವ್ನು ಹಂಗೆ ಮಾಡ್ತಾನೆ, ಕುಡ್ಕೊಂಬಂದು ಗಲಾಟೆ ಮಾಡ್ತಾನೆ ಹಿಂಗೆ ಅಂತ ಎಲ್ಲರ ಕೈಲೂ ಬಿಟ್ಟಿದ್ದಾರೆ. ನಾವೇನು ಮಾಡ್ದು, ಒಂದು ಕೆಲವು ಟೈಮ್ ನಾವು ಕೆಲಸದ ಮೇಲೆ ಇರ್ತಿದ್ದು, ಮೂಡಿಗೆರೆಯಲ್ಲಿದ್ದು. ನಮಗೆ ಇವರು SDMC committee ಮಾಡ್ತಿದ್ದಾರೆ, ನೀವು ಕಮಿಟಿ ಅಂತ ನಮಗೆ ಗೊತ್ತಿಲ್ಲ. ನಮಗೆ 3 ದಿನ ಆದಮೇಲೆ ನಮ್ಮ ಯಾರೋ ಒಬ್ಬರು ಹುಡುಗರು ಫೋನ್ ಮಾಡಿದ್ರು, ಅಣ್ಣ ಈಗ ನೋಡಿ ಆಟೋದಲ್ಲಿ ಅಕ್ಕಿ ತಗೊಂಡು ಹೋಗ್ತಿದ್ದಾರೆ, 3 ಚೀಲ ಅಕ್ಕಿ ತಗೊಂಡು ಹೋಗ್ತಿದ್ದಾರೆ ಅಣ್ಣ, ನೀವು ಇಮಿಡಿಯೇಟ್ಲಿ ಬನ್ನಿ ಅಂತ ಹೇಳಿದ್ರು. ನಾವೇನು ಮಾಡ್ದೆ, ಅವತ್ತು ನೈಟು ಹೊರ್ಟು ಬಂದು ಅಲ್ಲಿ ದಸ್ತಾನಲ್ಲಿ ಚೆಕ್ ಮಾಡಿದಾಗ 150 kg ಅಕ್ಕಿ, ಅಂದರೆ 3 ಚೀಲ ಅಕ್ಕಿ ಇರಲಿಲ್ಲ. ನಾವು ಇದ್ರ ಬಗ್ಗೆ HMಗೆ ಕೇಳಿದಾಗ ಅವ್ರು ನಮಗೆ ಅದ್ರ ಬಗ್ಗೆ ಯಾವುದೂ ಮಾಹಿತಿ ಕೊಡಲಿಲ್ಲ, ಉಡಾಫೆ ಮಾತುಗಳು ಹೇಳಿದ್ರು. ನಾವು ಕೇಳ್ದು, ಸರ್ ನೀವು ಎಲ್ಲಿಂದ ತಂದರೆ ಅಕ್ಕಿ, ಅದ್ರ ಮಾಹಿತಿ ನಮಗೆ ಕೊಡಿ ಅಂತ. ಅವರು ಅದ್ರ ಬಗ್ಗೆ ಒಂದು ಮಾತು ಕೊಟ್ಟಿಲ್ಲ. ನಾವೇ ಇಲ್ಲ, ಇದನ್ನು ನಾವು LKG ಮಕ್ಕಳಿಗೆ ಯೂಸ್ ಮಾಡ್ತಿದ್ದೀವಿ, ಅಲ್ಲಿ ಮಾಡ್ತಿದ್ದೀವಿ, ಇಲ್ಲ ಅಲ್ಲಿ ಕೊಟ್ಟಿದ್ದೀವಿ ಇಲ್ಲಿ ಕೊಟ್ಟಿದ್ದೀವಿ ಅಂತ ನಮಗೆ ಬರೀ ಉಡಾಫೆ ಮಾತುಗಳು ಹೇಳಿದ್ದಾರೆ. ಮತ್ತೇನಂದರೆ ಇದು ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಾವೊಂದು ಎಲ್ಲರ ಕೈಲಿ ಕಲೆಕ್ಷನ್ ಮಾಡಿದ್ದ ದುಡ್ಡು ಬೆಳ್ಳಿ ಮಹೋತ್ಸವ ಮುಗಿದ ಮೇಲೆ ಒಂದು 35,000 ಉಳಿದಿತ್ತು ಅಮೌಂಟು. ಅದನ್ನು ಅವ್ರು ಏನು ಮಾಡಬೇಕು, SDMC ಖಾತೆಗೆ ಜಮಾ ಮಾಡಬೇಕು, ಪಾಸ್ ಮಾಡಬೇಕಿತ್ತು. ಇದು ಯಾವುದು ಯಾರ ಗಮನಕ್ಕೂ ಬಂದಿಲ್ಲ. ಬಂದು ಯಾರ ಆ ಲೆಕ್ಕಾಚಾರಕ್ಕೆ ಅವ್ರು ಏನು ಮಾಡಿದ್ದಾರೆ, ಆ ದುಡ್ಡನ್ನ ದುರುಪಯೋಗ ಮಾಡಿದ್ದಾರೆ. ಮತ್ತು ನಮ್ಮ ಶಾಲೆಯಲ್ಲಿ ಸ್ವಲ್ಪ ಕಬ್ಬಣ ಇವೆಲ್ಲ ಐಟಮ್ ಎಲ್ಲ ಒಂದು ಗುಜರಿ ಅಂತ ಇದು ಇದಕ್ಕೆ ಕೊಟ್ಟಿದ್ದು, ಅದರೊಂದು 10,000 ದುಡ್ಡಿತ್ತು. ಅದನ್ನು ಏನು ಮಾಡಿದ್ದಾರೆ ಅವರು, SDMC ಖಾತೆಗೆ ಹಾಕಿಲ್ಲ, SDMC ಸದಸ್ಯರಿಗಾಗಲಿ ಅಧ್ಯಕ್ಷರಿಗಾಗಲಿ ಯಾವುದೇ ರೀತಿಯ ಮಾಹಿತಿ ಕೊಟ್ಟಿಲ್ಲ, ಅದನ್ನು ದುರುಪಯೋಗ ಮಾಡಿದ್ದಾರೆ.
Suddi 18 ಸದಾ ನಿಮ್ಮೊಂದಿಗೆ.